ಗಿಲ್ಲಿನಟನ ಆಟವನ್ನ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡೆ. ಅದೇ ರೀತಿ ಅಶ್ವಿನಿ ಮೇಡಮ್ ಅವರು ಸಹ ಗಿಲ್ಲಿನಟನ ಆಟವನ್ನ ತುಂಬಾನೇ ಇಷ್ಟಪಟ್ಟು ಅವರು ಸಹ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ ಗಳನ್ನೆಲ್ಲ ನೋಡ್ತಾ ಇರ್ತಾರೆ. ಅವರು ಕೂಡ ತುಂಬಾನೇ ಲೈಕ್ ಮಾಡಿದ್ದಾರೆ. ಗಿಲ್ಲಿ ನಟನಿಗೆ ಆಲ್ಮೋಸ್ಟ್ ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಚಿರಪರಿಚಯ, ಮತ್ತೆ ಅವರು ಕೂಡ ನೋಡಿ ಸಪೋರ್ಟ್ ನ ಮಾಡ್ತಾ ಇದ್ದಾರೆ. ಅಶ್ವಿನಿ ಮೇಡಮ್ ಕೂಡ ಅಷ್ಟೇ ಬಹಳಷ್ಟು ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಗಿಲ್ಲಿ ನಟಗೆ ಸಪೋರ್ಟ್ ಮಾಡುವುದಾಗಿ ತಿಳಿಸಿದ್ದಾರೆ. ಆಲ್ the best ಅಂತ ಕೂಡ ವಿಶ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ Gillinata ತುಂಬಾನೇ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಮತ್ತೆ ಅವರ ಒಂದು ಕಾಮಿಡಿ ಆಗಿರೋ ಮಾತನಾಡುವಂತಹ ಶೈಲಿ, ಸಿಂಪ್ಲಿಸಿಟಿ ಎಲ್ಲವೂ ಕೂಡ ತುಂಬಾನೇ ಜನರಿಗೂ ಕೂಡ ಇಷ್ಟ. ಮತ್ತೆ ವೋಟ್ಸ್ಗಳು ಕೂಡ ಅಷ್ಟೇ, ಅವರು ನಾಮಿನೇಟ್ ಆಗಿದ್ರೆ ಕಂಪ್ಲೀಟ್ ಆಗಿ ಅವರಿಗೆ ವೋಟ್ಸ್ಗಳು ಕೂಡ ಬರ್ತಾ ಹೋಗುತ್ತೆ. ಆ ರೀತಿಯ ಒಂದು ಕಂಪ್ಲೀಟ್ ಆಗಿ ನಾಮಿನೇಷನ್ ಇಂದ ಸಹ ಪಾರಾಗ್ತಾರೆ ಅಂತ ಹೇಳ್ಬೋದು. ಲಾಸ್ಟ್ ವೀಕ್ ಅಂದ್ರೆ ನಿನ್ನೆ ಕೂಡ ಎಲಿಮಿನೇಷನ್ ಇತ್ತು. ಸೊ ಅದ್ರಲ್ಲಿ ಅಭಿ ಅವರು ಔಟ್ ಆಗ್ತಾರೆ, Gillinata ಸಹ ಬಚಾವ್ ಆಗ್ತಾರೆ. ಸೊ ಈ ವಾರ ಯಾವ ರೀತಿ ಆಟ ಆಡ್ತಾರೆ ಎಲ್ಲವನ್ನೂ ಕೂಡ ಕಾದ್ ನೋಡ್ಬೇಕು. ಅಶ್ವಿನಿ ಮೇಡಮ್ ಕೂಡ ಅಷ್ಟೇ ಚೆನ್ನಾಗಿ ಆಟ ಆಡ್ತಾರೆ, ಒಳ್ಳೆ ಆಟಗಾರ ಅವರು. ತುಂಬಾ ಚೆನ್ನಾಗಿ ಮನೋರಂಜನೆ, ಕಾಮಿಡಿ ಎಲ್ಲವನ್ನೂ ಕೂಡ ಮಾಡ್ತಾರೆ. ಪ್ರಾಪರ್ಟಿ ಕಾಮಿಡಿ ಮಾಡೋದ್ರಲ್ಲಿ ಎತ್ತಿದಕ್ಕೆ ಅಂತೆಲ್ಲ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ಖುಷಿಯಾಗಿ ವಿಚಾರವನ್ನ ಕೂಡ ತಿಳಿಸ್ತಾರೆ. ಅವ್ರಿಗೂ ಕೂಡ Gillinata ಇಷ್ಟ, ಅವರ ಕಾಮಿಡಿ ಎಲ್ಲ ನೋಡಿರ್ತಾರೆ, ಅವ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಹೀಗಾಗಿ ಇನ್ನಷ್ಟು ಚೆನ್ನಾಗಿ ಅವ್ರು ಆಟ ಆಡ್ಲಿ, ಫಿನಾಲೆಗೆ ತಲುಪಲಿ ಅಂತ ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ.